ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ, Brahmajnana ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು. ಪ್ರತಿಯೊಬ್ಬರಿಗೆ ಸಮಸ್ಯೆ ಬದುಕು ಯಾರಿಗಿರೋದಿಲ್ಲ, ಪ್ರತಿಯೊಬ್ಬರಿಗೆ ಒಂದಿಲ್ಲ ಒಂದು ಅಡೆತಡೆಗಳು, ಒಂದಿಲ್ಲ ಒಂದು ತೊಂದರೆಗಳು ಆಗ್ತಾ ಇರುತ್ತೆ. ಈ ನಕ್ಷತ್ರದ ಬಗ್ಗೆ ನಾವು ಮಾತಾಡ್ತಕ್ಕಂಥ ಇವತ್ತು 27 ನಕ್ಷತ್ರ, 28 ನಕ್ಷತ್ರ ಇದೆ. ಆ ನಕ್ಷತ್ರದಲ್ಲಿ ಒಂದು ಚಿಕ್ಕ ಪುಟ್ಟ ನಕ್ಷತ್ರ ಮೂಲ ನಕ್ಷತ್ರ. ಮೂಲ ನಕ್ಷತ್ರದ ಗ್ರಹಗತಿಗಳು, ಮೂಲ ನಕ್ಷತ್ರದ ಫಲತಾಂಶಕ, ಮೂಲ ನಕ್ಷತ್ರದ ಪೌರು, ಮೂಲ ನಕ್ಷತ್ರದ ಸ್ಟಾರ್, ಮೂಲ ನಕ್ಷತ್ರದ ಒಂದು ಗೌರವ, ಮೂಲ ನಕ್ಷತ್ರದಲ್ಲಿ ಇರ್ತಕ್ಕಂಥ ಒಂದು ಕೆಟ್ಟ ಆಲೋಚನೆಗಳು ಏನೇನು ಮನಸ್ಸಿಗೆ ತಾಕತ್ತ, ಏನೇನು ತೊಂದರೆ ಕೊಡ್ತಾ ಇದೆ, ಏನೇನು ನಮ್ಗೆ ಫಲ ನಮಗೆ ಸಿಗೋದಿಲ್ಲ. ಮೂಲ ನಕ್ಷತ್ರ ಇದ್ದಂತ ಹೆಣ್ಣು ಗಂಡಿಗೆನೆ ಮದುವೆ ಮಾಡ್ಬೇಕಾ? ಮೂಲ ನಕ್ಷತ್ರ ಇಲ್ಲದವ್ರಿಗೆ ಸತೆ ಮದುವೆ ಮಾಡಬಹುದಾ? ಇಂಥ ಪ್ರಶ್ನೆವನ್ನು ಪ್ರತಿ ಒಂದು ಹೆಣ್ಣು ಮಕ್ಕಳಿಗೆ, ಗಂಡ ಮಕ್ಕಳಿಗೆ, ಹುಟ್ಟಿದಂಥ ಕೂಸಿಗೆ ಪ್ರತಿ ಒಂದು ನನ್ನ ಮಗು ಮೂಲ ನಕ್ಷತ್ರದಲ್ಲಿ ಹುಟ್ಟಿದೆ, ನನಗೆ ತುಂಬ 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 ಅಡೆತಡೆ ಆಗ್ತಾ ಇದೆ, ಮಗು ಹುಟ್ಟಿದಾಗಲಿದ್ದ ನಮಗೆ ತುಂಬ ಬಾಧೆವಿದೆ, ಸಮಸ್ಯೆ ಇದೆ, ಯಾಕೆ ಏನು ಮಾಡಿದ್ರೆ ನಮ್ಗೆ ಯಾಕೋ ಫಲ ಸಿಗ್ತಾ ಇಲ್ಲ ಅಂಥ ಮೂಲ ನಕ್ಷತ್ರದ ಬಗ್ಗೆ, ಜಾತಕದ ಬಗ್ಗೆ, ಕುಂಡಲಿ ಬಗ್ಗೆ, ನಕ್ಷತ್ರ ಬಗ್ಗೆ ಪ್ರತಿಯೊಬ್ಬರು ತಿಳಿಯುವಂತ ಒಂದು ಅವಕಾಶ ಇರುತ್ತೆ. ಅದರಿಂದ ನಾವು ಹೇಳೋದಿಷ್ಟೇ, ಜೀವನದಲ್ಲಿ ಯಾವುದಾದ್ರೂ ಒಂದು ಫಲ ಸಿಗಬೇಕಾದ್ರೆ ನಮ್ಮ ಜಾತಕದಲ್ಲಿ ಏನಾದ್ರೂ ಒಂದು ದೋಷ ಇದ್ರೆ ಫಸ್ಟು ಎ ಇಂದ ಬಿ ವರೆಗೆ ತಿಳ್ಕೊಬೇಕಾಗುತ್ತೆ. ಮತ್ತು 11ರಿಂದ ಇನ್ನೊಂದಿಲ್ಲ ಅಂತ ಹೇಳಿದ್ರೆ ನಾವು 11 ಕರೆಕ್ಟ್ ನಾವು ನೋಡ್ಕೊಂಡ್ ಬಂದ್ರೆ ಇನ್ನೊಂದರಲ್ಲಿ ಮರಣ ಇರೋದಿಲ್ಲ, ಗಂಡಂತರ ಇರೋದಿಲ್ಲ. ಮೂಲ ನಕ್ಷತ್ರ ಒಳ್ಳೇದಲ್ಲ ಅಂತಲ್ಲ, ಮೂಲ ನಕ್ಷತ್ರ ಜಾತಕದಲ್ಲಿ ಒಳ್ಳೇದಿಲ್ಲ ಅನ್ನೋಂಥ ಮಾರ್ಗದರ್ಶನ. ಮೂಲ ನಕ್ಷತ್ರ ಎಷ್ಟೋ ಜನ ಮಕ್ಕಳಾಗಿದ್ದಾರೆ, ಮದುವೆ ಆಗಿದ್ದಾರೆ, ಸಂಸಾರ ಚೆನ್ನಾಗಿದೆ. ಇದಕ್ಕೆ ಶಾಂತಿ ಪರಿಹಾರ ಏನಾದ್ರೂ ತಗೊಳ್ಳಾರ್ದಂತ ಎಡವಟ್ಟು ಮಾಡಿಕೊಂಡ್ರೆ ಈ ನಕ್ಷತ್ರಕ್ಕೆ ಕೆಟ್ಟದು ಕಟ್ಟಿಟ್ಟದ ಬುತ್ತಿ ಸಮಾಧಾನ. ಯಾಕೆಂದ್ರೆ ಬಚ್ಚಿಟ್ಟಿದ್ದು ಪರವರಿಗೆ, ಮತ್ತು ನೋಡ್ಬೇಕಂದ್ರೆ ಖರ್ಚು ಮಾಡಿದ್ದು ಎಲ್ಲರಿಗೆ ಅಂತ ಹೇಳ್ತಕ್ಕಂಥ ಯಾವುದು ನಾವು ಬಚ್ಚಿಟ್ಟು ಮನೆಯಲ್ಲಿ ಆಗ ಸಸ್ಮಿಸವಾಗಿ ಈ ನಕ್ಷತ್ರದ ಬಗ್ಗೆ ನಾವು ತಿಳ್ಕೋಬೇಕು. ಈ ನಕ್ಷತ್ರದ ಬಗ್ಗೆ ನಾವು ಮನಸ್ಸಿಟ್ಟುಕೋಬಾರ್ದು. ಇದು ಎಷ್ಟು ಓಪನ್ ಆಗಿ ಹೇಳ್ತೀವಿ, ಎಷ್ಟು ನಿಷ್ಠುರವಾಗಿ ನಾವು ಜಾತಕದ ಬಗ್ಗೆ ನೋಡಿದಾಗ ಮೂಲ ನಕ್ಷತ್ರ ಕೆಟ್ಟದಲ್ಲ, ಒಳ್ಳೆ ನಕ್ಷತ್ರ. ಮೂಲ ನಕ್ಷತ್ರದಲ್ಲಿ ಪರಿ ಯಾವ ತರ ಇದೆ, ಒಂದು ಹಾವು ಇರುತ್ತೆ, ಹಾವಿಗೆ ಮೇಲ್ಗಡೆ ಒಂದು ಪರಿ ಅಂತ ಇರುತ್ತೆ. ಆ ಪರಿ ಬಿಟ್ಟಾಗ ಹಾವಿನ ತಳ ತಳ ಅಂತ ಹೊಳಿತಾ ಇರುತ್ತೆ. ಇದಕ್ಕೆ ಒಂದು ದೋಷ, ಇದಕ್ಕೆ ಒಂದು ಪರಿಹಾರ, ಇದಕ್ಕೆ ಒಂದು ಗ್ರಹಗತಿಗಳು ಇದ್ದೇ ಇದೆ. ಅದ್ರಲ್ಲಿಂದ ಈ ಮೂಲ ನಕ್ಷತ್ರ ಇದ್ದವರು ಮೂಲ ನಕ್ಷತ್ರನೇ ಮದುವೆ ಮಾಡ್ಬೇಕಂತೇನಿಲ್ಲ. ಮೂಲ ನಕ್ಷತ್ರಗೆ ಮದುವೆ ಮಾಡೋರು ಎಷ್ಟೋ ಜನ ಜ್ಯೋತಿಷ್ಯವನ್ನು ಕೇಳ್ತಿರ್ತಾರ, ಗುರುಗಳ ಹತ್ರ ಕೇಳ್ತಾ ಇರ್ತಾರ, ಎಲ್ಲರ ಕಡೆ ಮಾರ್ಗದರ್ಶನ ತಗೊಂತಾರ. ಅದ್ರಲ್ಲಿಂದ ನಮ್ಮ ಜೀವನದಲ್ಲಿ ನಮ್ಮ ಫಲಿತಾಂಶದ ನಮಗೆ ಸಿಗಬೇಕಾದ್ರೆ ನಾವು ಏನೇನು ಮಾಡಬೇಕು, ನಮಗೆ ಏನು ಮಾಡಿದ್ರೆ ನಮ್ಗೆ ಫಲ ಸಿಗುತ್ತ, ಅದು ನಾವು ಪರ್ಫೆಕ್ಟ್ ಆಗಿ ತಿಳ್ಕೊಬೇಕು.
ತಿಳ್ಕೊಂಡಿದ್ದು ನಿಜವಾಗಿದ್ದರೆ ನಮ್ಮ ಜೀವನದಲ್ಲಿ ಯಾವುದೇ ಅಡೆತಡೆಗಳು ಬರೋದಿಲ್ಲ. ಅದು ಹೀಗೆ ಇದೆಯಪ್ಪ, ನನಗೆ ಹಾಗೆ ಇದೆಯಪ್ಪ, ನನ್ನ ಜೀವನದಲ್ಲಿ ತುಂಬ ನರಳಾಟ ಇದೆಯಪ್ಪ, ಕಣ್ಣಿಗೆ ಕಂಡಿದ್ದು ಕೈಗೆ ಬರ್ತಾ ಇಲ್ಲ ಅಂದ್ರೆ ಅದು ಟೈಮ್ ತುಂಬ ವೇಸ್ಟ್ ಆಗ್ತಾ ಇರುತ್ತೆ. ಮೂಲಾ ನಕ್ಷತ್ರದ ಬಗ್ಗೆ ನೀವು ತಿಳ್ಕೊಂಡ್ರೆ ಮೂಲಾ ನಕ್ಷತ್ರದ 100ಕ್ಕೂ 100 ಪರಿಹಾರ ಇದೆ. ಪರಿಹಾರ ಕಂಡುಕೊಂಡು ಮುಂದಿನ ಕಾರ್ಯ, ಮುಂದಿನ ಯಾವಾರ, ಮುಂದಿನ ಕೆಲಸ ಕೈ ಹಾಕಿದ್ರೆ ಸತೆ ಯೂಟ್ಯೂಬ್ ವೀಕ್ಷಕರಿಗೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಮೂಲಾ ನಕ್ಷತ್ರದ ಏನೋ ಸಮಸ್ಯೆ ಇದ್ದವರಿಗೆ ಇಂದು ಈ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ಖಂಡಿತವಾಗಿ ಇನ್ನೂ ಹೆಚ್ಚಿನ ಹೆಚ್ಚಿನ ಬಗ್ಗೆ ತಿಳ್ಕೊಬೇಕಾದ್ರೆ ಇದರ ಜಾತಕದ ಬಗ್ಗೆ, ಕುಂಡಲಿ ಬಗ್ಗೆ ನಾವು ತಿಳ್ಸೋಕೆ ರೆಡಿ ಇದ್ದೀವಿ. ನೀವು ಪರಿಹಾರ ತಗೊಳ್ಳೋಕೆ ನೀವು ರೆಡಿ ಇರಬೇಕು. ಎಲ್ಲರಿಗೂ ಒಳ್ಳೇದಾಗಲಿ. ಈ ಮೂಲಾ ನಕ್ಷತ್ರ ಯಾವ ಹರಳು ಬರ್ತದ, ಯಾವ ಲಕ್ಕಿ ಪೆಂಡೆಂಟ್ ಬರುತ್ತೆ, ಯಾವುದು ಮನೇಲಿ ವಾಸ್ತುಂಶಕ್ಕೆ ಏನು ಇಡಬೇಕು, ಸ್ಫಟಿಕ್ ಮಾಲೆ ಯಾವ ಥರ ಇರಬೇಕು, ಯಾವ ದಿಕ್ಕಲ್ಲಿ ನೀವು ಕೂತ್ಕೊಂಡು ಇದು ಜಪಿಸ್ಬೇಕು, ಯಾವ ದಿಕ್ಕಲ್ಲಿ ಕೂತ್ಕೊಂಡು ಏನು ಪೂಜೆ ಮಾಡಬೇಕು ಈ ನಕ್ಷತ್ರದವರಿಗೆ ನಾವು ಖಂಡಿತವಾಗಿ ತಿಳಿಸ್ತೀವಿ. ಅದಕ್ಕೆ ಪರಿಹಾರ ತಗೊಳ್ಳೋಕೆ ಒಂದು ಅವಕಾಶ ಮಾಡಿಕೊಳ್ಳಿ. ಖಂಡಿತ ಒಳ್ಳೇದಾಗಲಿ. ನಮಸ್ಕಾರ ಯೂಟ್ಯೂಬ್ ವೀಕ್ಷಕರಿಗೆ.